ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Madhu. Welcome to the channel. ಈ ವಿಡಿಯೋದಲ್ಲಿ ಮಕ್ಕಳಿಗೆ ತುಂಬಾ ಯೂಸ್ ಆಗೋಂಥ ಒಂದು ಬುಕ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಅಂದರೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಆಗಿರ್ಬೋದು, ಓದೋದ್ರಲ್ಲಿ ಆಸಕ್ತಿ ಕಡಿಮೆ ಇರುತ್ತೆ. ಅಂದರೆ ಅವ್ರಿಗೆ ಗಮನ ಬಂದ್ಬಿಟ್ಟು ಆ ಕಡೆ ಈ ಕಡೆ ಸೆಳೀತಾ ಇರುತ್ತೆ. ಸೊ ಅಂದರೆ ಅವ್ರಿಗೆ ಮೈಂಡ್ ಡೈವರ್ಟ್ ಆಗ್ತಾ ಇರುತ್ತೆ. ಸೊ ಆ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡು ಪ್ರಿಂಟ್ ಈಸಿ ಅವರು ಒಂದು ಕ್ರಿಯೇಟಿವಿಟಿಯಾಗಿ ತಯಾರು ಮಾಡಿರ್ತಕ್ಕಂಥ ಒಂದು customised alphabet book ಇದು. ಸೊ ಅಂದರೆ ಇದರಿಂದ ಏನೇನೆಲ್ಲ ಬೆನಿಫಿಟ್ ಇದೆ ಅನ್ನೋ ಹೇಳೋದಾದರೆ, ಈ ಒಂದು ಬುಕ್ಕಲ್ಲಿ ನಿಮ್ಮ ಒಂದು ಫ್ರಂಟ್ ಪೇಜಲ್ಲಿ ಆಗಿರ್ಬೋದು ಅಥವಾ ಲಾಸ್ಟ್ ಪೇಜಲ್ಲಿ ಆಗಿರ್ಬೋದು, ಸೊ ನಿಮ್ಮ ಒಂದು ಮಗು ಫೋಟೋ ಅಥವಾ ನಿಮ್ಮ ಒಂದು ಫ್ಯಾಮಿಲಿ ಫೋಟೋ ಅಥವಾ ಸೊ ನಿಮಗೆ ಇಷ್ಟ ಆಗಿರತಕ್ಕಂಥ ಫೋಟೋನ ಇದ್ರ ಮೇಲೆ ಅಟ್ಯಾಚ್ ಮಾಡ್ಬೋದು. ಅದ್ರ ಜೊತೆಗೆ ಅದ್ರ ಮೇಲೆ ನಿಮಗೆ ಹೆಸರನ್ನು ಕೂಡ ಹಾಕ್ಬೋದು. ನೋಡ್ಬೋದು, ಇಲ್ಲಿ ಪಂಚಮಿ ಅಂತ ಹೆಸರು ಹಾಕಿದ್ದೀವಿ, ಜೊತೆಗೆ ನಮ್ಮ ಒಂದು ಮಗು ಫೋಟೋನ ಕೂಡ ಹಾಕಿದ್ದೀವಿ. ಇದ್ರೊಳಗಡೆ ನೋಡ್ತೀರಂದ್ರೆ ಆಲ್ಫಾಬೆಟ್ಸ್ ಇರುತ್ತೆ. ಆಲ್ಫಾಬೆಟ್ಸ್ ಜೊತೆಗೆ ನಿಮಗೆ ಇಮೇಜ್ ಕೂಡ ಕೊಟ್ಟಿರ್ತಾರೆ. ಹಾಗೆ ಅಲ್ಲಿ ನಿಮಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಒಂದು ಲೆಟರ್ಸ್ ರೈಟಿಂಗ್ಸ್ ಕೂಡ ಕೊಟ್ಟಿರ್ತಾರೆ. ಸೊ ಅಂದರೆ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಥರ. ಸೊ ಅಂದರೆ ನಾವು ಥಿಯರಿಯಾಗಿ ಎಷ್ಟೇ ಇದ್ರೂ ಕೂಡ ಪ್ರಾಕ್ಟೀಸ್ ಮಾಡಿದಾಗ ನಮಗಿನ್ನ ಬೇಗ ಅರ್ಥ ಆಗುತ್ತೆ, ಬೇಗ ನಮಗೆ ಮೈಂಡ್ಗೆ ಹೋಗುತ್ತೆ. ಅದೇ ರೀತಿ ಇಲ್ಲಿ ನಿಮಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಆ ಲೆಟರ್ಸ್ ಮತ್ತು ಲೈನ್ ಹಾಕಿ ಕೊಟ್ಟಿರ್ತಾರೆ. ಸೊ ಅದನ್ನು ನೀವು ಆ ರೈಟಿಂಗಲ್ಲಿ ಬರೀಬೋದು. ಸೊ ನೋಡಿ, ನಾನೀಗ ಬರಿತಾ ಇದ್ದೀನಿ. ಸೊ ಇದನ್ನು ಬರೀದ್ರ ಜೊತೆಗೆ ನೀವು ಇದನ್ನ ಅಳಿಸ್ಲೂ ಕೂಡ ಆಗ್ಬೋದು. ಸೊ ಅಂದರೆ ಇದನ್ನ ನೀವು ಸ್ಲೇಟ್ ಥರ ಯೂಸ್ ಮಾಡ್ಬೋದು. ಸ್ಲೇಟ್ ಮೇಲೆ ನಾವು ಬರೆದು ಯಾವ ರೀತಿ ಅಳಿಸ್ತೀವೋ ಅದೇ ರೀತಿ ನೀವು ಇದರಲ್ಲಿ ಬರೆದು ಅಳಿಸ್ತಾ ಇರ್ಬೋದು. ಸೊ ಇದನ್ನು ಅನ್ಲಿಮಿಟೆಡ್ ಆಗಿ ಯೂಸ್ ಮಾಡೋದು. ಇವಾಗ ಬುಕ್ ಫಿಲ್ ಆಯಿತು, ಬೇರೆ ಬುಕ್ ತೊಗೊಳ್ಬೇಕು ಅನ್ನೋದೇನೂ ಇರೋದಿಲ್ಲ. ಸೊ ಇದನ್ನು ಯೂಸ್ ಮಾಡೋದು. ಇವಾಗ ಅಕ್ಕ ಯೂಸ್ ಮಾಡ್ತಿರ್ತಾರೆ, ತಮ್ಮ ಯೂಸ್ ಮಾಡ್ಬೋದು. ಜೊತೆಗೆ ನಿಮಗೆ ಲಾಸ್ಟಲ್ಲಿ ಬಂದ್ಬಿಟ್ಟು ಎರಡು ಪೇಜ್ ಕೊಟ್ಟಿರ್ತಾರೆ. ಇದರಲ್ಲಿ ಬಂದ್ಬಿಟ್ಟು ಚಿತ್ರನ ಬಿಡಿಸ್ಬೋದು. ನಿಮ್ಗೆ ಇಷ್ಟವಾದಂಥ ಚಿತ್ರನ ಬಿಡಿಸಿ ಅದನ್ನ ಅನಿಮೇಟ್ ಆಗಿ ಕೂಡ ಕನ್ವರ್ಟ್ ಮಾಡೋದು. ಇವಾಗ ಒಂದು ಗೊಂಬೆನ ಬಿಡಿಸಿರ್ತೀರ, ಆ ಒಂದು ಗೊಂಬೆನ ಇವಾಗ ಡ್ಯಾನ್ಸ್ ಮಾಡೋದಾಗಿರ್ಬೋದು ಅಥವಾ ವಾಕ್ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ನೀವು ಕೂಡ ಈ ಒಂದು ವೆಬ್ಸೈಟಲ್ಲಿ ಮಾಡ್ಬೋದು. ಸೊ ನೀವು ಸಿಂಪಲ್ ಆಗಿ ನಿಮ್ಮ ಒಂದು ಚಿತ್ರನ ಬಿಡಿಸ್ಬಿಟ್ಟು ಈ ಒಂದು ಕ್ಯೂ ಆರ್ ಕೋಡ್ ಕೆಳಗಡೆ ಕೊಟ್ಟಿರ್ತಾರೆ, ಆ ಒಂದು ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿಬಿಟ್ಟು ಒಂದು ವೆಬ್ಸೈಟ್ಗೆ ವಿಸಿಟ್ ಆಗುತ್ತೆ. ಆ ವಿಸಿಟ್ ಆದಮೇಲೆ ಒಂದು ಇಮೇಜ್ನ ಅಪ್ಲೋಡ್ ಮಾಡಬೇಕು. ಇಮೇಜ್ ಅಪ್ಲೋಡ್ ಆಗಿದ ನಂತರ ಸೊ ಅಲ್ಲಿ ಕ್ರಾಪ್ ಎಲ್ಲ ಕೇಳುತ್ತೆ. ಅದನ್ನೆಲ್ಲ ಅದಾದಮೇಲೆ ಸೊ ಲಾಸ್ಟಲ್ಲಿ ನಿಮ್ಮ ಒಂದು ವಾಕು ಡ್ಯಾನ್ಸು ಅಲ್ಲಿ ಆಲ್ರೆಡಿ ತೋರಿಸುತ್ತೆ. ಅದನ್ನ ನೀವು ಮಾಡಿದಾಗ ನೀವೇನು ಪಿಕ್ಚರ್ ಬಿಡಿಸಿದ್ರಲ್ಲ ಅದೇ ಆನಿಮೇಷನ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಇದು ತುಂಬಾ ಅಟ್ರಾಕ್ಟಿವ್ ಮತ್ತು ಕ್ರಿಯೇಟಿವಿಟಿ ಆಗಿದೆ. ಮಕ್ಕಳಿಗೂ ಕೂಡ ತುಂಬ ಯೂಸ್ ಆಗುತ್ತೆ ಅವ್ರಿಗೆ. ಸೊ ಬರೆದು ಅಳಿಸೋದ್ರಿಂದನೂ ಕೂಡ ಸೊ ಯಾವ ಪಿಕ್ಚರ್ ಬೇಕಾದ್ರೂ ಎಷ್ಟು ಸರಿ ಬೇಕಾದ್ರೂ ಅವರು ಇದರಲ್ಲಿ ಬಿಡಿಸ್ಬೋದು. ಆ ಇಮೇಜ್ನ ನಾವು ಅನಿಮೇಟ್ ಆಗಿ ಕನ್ವರ್ಟ್ ಮಾಡ್ಕೊ ಅದನ್ನ ಡೌನ್ಲೋಡ್ ಕೂಡ ನೀವು ಮಾಡ್ಕೊಳ್ಬೋದು. ಅದನ್ನ ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಒಂದು ವಾಟ್ಸಪ್ ಸ್ಟೇಟಸಲ್ಲಾಗಿ ಅಥವಾ ನಿಮ್ಮ ಫ್ರೆಂಡ್ಸ್ಗೆ ಈ ಅದನ್ನ ಶೇರ್ ಕೂಡ ಮಾಡ್ಕೊಳ್ಬೋದು. ಇದರಲ್ಲಿ ಮೇನಾಗಿ ಯೂಸ್ಫುಲ್ ಆಗೋ ಒಂದು ನಿಮ್ಮ ಒಂದು ಫ್ರಂಟ್ ಪೇಜ್ ಮತ್ತು ಬ್ಯಾ ಲಾಸ್ಟ್ ಪೇಜಲ್ಲಿ ನಿಮ್ಮ ಒಂದು ನಿಮ್ದು ನಿಮ್ಮದೇ ಒಂದು ಫೋಟೋ ಇರುತ್ತೆ. ಮಕ್ಕಳಿಗೆ ಆಸಕ್ತಿ ಬರುತ್ತೆ, ಇದು ನಮ್ಮದೇ ಬುಕ್ ಅನ್ನೋ ಒಂದು ಭಾವನೆ ಬರುತ್ತೆ ನಿಮ್ಮ ಫ್ಯಾಮಿಲಿದೆ ಅಥವಾ ನಿಮ್ಮದೇ ಒಂದು ಫೋಟೋ ಇದ್ದಾಗ. ಈ ಒಂದು ಬುಕ್ನ ಬೆಲೆ ಬಂದ್ಬಿಟ್ಟು ಇನ್ನೂರ ಹತ್ತು ರೂಪಾಯಿ ಇರುತ್ತೆ. ಇದನ್ನು ನೀವು ಖರೀದಿ ಮಾಡಬೇಕಂದ್ರೆ print easy dot store ಅನ್ನೋ ಒಂದು ವೆಬ್ಸೈಟಲ್ಲಿ ನೀವು ಖರೀದಿ ಮಾಡ್ಬೋದು. ಸಿಂಪಲಾಗಿ ನಿಮ್ಮ ಒಂದು ಗೂಗಲ್ ಓಪನ್ ಮಾಡಿ print easy dot store ಅಂತ ಕ್ಲಿಕ್ ಮಾಡಿ. ಸೊ ಅಲ್ಲಿ ನಿಮಗೆ ವೆಬ್ಸೈಟ್ ಬರುತ್ತೆ. ಆ ವೆಬ್ಸೈಟ್ ಒಳಗಡೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಇಮೇಜ್ನ ಹಾಕ್ಬಿಟ್ಟು, ಸೊ ನಿಮ್ಮ ಒಂದು ಹೆಸರನ್ನು ಹಾಕ್ಬಿಟ್ಟು ಸೊ ಅಲ್ಲಿ ನೀವು ಸಬ್ಮಿಟ್ ಮಾಡಿದ್ರೆ ಸೊ ನಿಮಗೆ ವಿತ್ ಡೆಲಿವರಿ ಅಡ್ರೆಸ್ಸು, ನಿಮ್ಮ ಮೊಬೈಲ್ ನಂಬರ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಕೊಟ್ಟರೆ ಸೊ ಮನೆಗೆ ಡೆಲಿವರಿ ಸಿಗುತ್ತೆ. ಸೊ ಡೆಲಿವರಿ ಬಂದ್ಬಿಟ್ಟು ಚಾರ್ಜಸ್ ಇರುತ್ತೆ. ಈ ವಿಡಿಯೋನ ಸ್ಕೂಲ್ ಟೀಚರ್ಸ್ ಯಾರಾದರೂ ನೋಡ್ತಾ ಇದ್ದರೆ, ಸೊ ಶಿಕ್ಷಕರು ಯಾರಾದರೂ ಇದನ್ನ ನೋಡ್ತಾ ಇದ್ದರೆ, ನಿಮ್ಮ ಒಂದು ಸ್ಟೂಡೆಂಟ್ಸ್ಗೆ ಇದನ್ನ ರೆಫರ್ ಮಾಡ್ಬೋದು. ಸೊ ರೆಫರ್ ಮಾಡ್ತೀರಾ ಅಂದರೆ, ಬಲ್ಕಾಗೆ ತೊಗೊಳ್ತೀರಾ ಅಂದರೆ ಪ್ರೈಸ್ ಕೂಡ ಇನ್ನೂ ಕಡಿಮೆ ಆಗುತ್ತೆ. ಸೊ ನೀವು ಡಿಸ್ಕ್ರಿಪ್ಷನಲ್ಲಿರೋ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡಿ. ಸೊ ಪ್ರೈಸ್ ಆಗಿರ್ಬೋದು, ಬಲ್ಕಾಗೆ ನೀವು ಎಷ್ಟಕ್ಕೆ ಸಿಗುತ್ತೆ ಅಂತ ನೀವು ತಿಳ್ಕೊಳ್ಬೋದು. ಈ ಒಂದು ಬುಕ್ನ ಯಾವ ರೀತಿ ಆರ್ಡರ್ ಮಾಡೋದಂತ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ.
ಸಿಂಪಲ್ ಆಗಿ ನಿಮ್ಮ ಒಂದು ಗೂಗಲ್ನ ಓಪನ್ ಮಾಡಿ. ಗೂಗಲ್ನ ಓಪನ್ ಮಾಡಿಬಿಟ್ಟು print easy store ಅಂತ ಟೈಪ್ ಮಾಡಿ. ಸೊ ಇಲ್ಲಿ ಫಸ್ಟ್ ಒನ್ನೇ ಬರುತ್ತೆ ವೆಬ್ಸೈಟ್. ಆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನಂತರ ಇಲ್ಲಿ customised alphabet book ಅಂತ ಇದೆ ನೋಡಿ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಸೊ ಇಲ್ಲಿ ಅಪ್ಲೋಡ್ ಫೋಟೋ ಅಂತ ಕೇಳುತ್ತೆ. ಸೊ ನಿಮಗೆ ಇಷ್ಟ ಆಗಿರ್ತಕ್ಕಂಥ ಫೋಟೋ ಯಾವುದೇ ಆಗಿರ್ಬೋದು. ಸೊ ಅದನ್ನು ಇಲ್ಲಿ ನೀವು ಅಪ್ಲೋಡ್ ಮಾಡಿ. ಸೊ ಈಗ ನೋಡಿ, ನಾನೊಂದು ಫೋಟೋ ಹಾಕ್ತಿದ್ದೀನಿ. ಸೊ ಇದ್ರ ಮೇಲೆ ನಿಮಗೆ ಇವಾಗ ಆ್ಯಡ್ ಟೆಕ್ಸ್ಟ್, ಇವಾಗ ಟೆಕ್ಸ್ಟ್ ಆ್ಯಡ್ ಮಾಡ್ತೀನಿ. ಟೆಕ್ಸ್ಟ್ ಹಾಕಿದ್ದೀನಿ. ಈ ಟೆಕ್ಸ್ಟ್ ಕಲರ್ ಬೇಕಾ, ನೀವು ಯಾವ್ದು ಬೇಕಾ ಚೇಂಜ್ ಮಾಡ್ಕೊಳ್ಬೋದು. ಸೊ ಫಾಂಟ್ ಸ್ಟೈಲು ಅಷ್ಟೇ, ನಿಮ್ಗೆ ಯಾವ್ದು ಬೇಕೋ ಆ ಥರ ನೀವು ಫಾಂಟ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಬೋದು. ಕಂಪ್ಲೀಟ್ ಆದಮೇಲೆ ಸೊ ಬೈ ಮೇಲೆ ಕ್ಲಿಕ್ ಮಾಡಿ. ಸೊ ಬೈ now ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಬರುತ್ತೆ. ಸೊ ನಿಮಗೆ ಎಷ್ಟು ಅಂತ. ಸೊ ಇಲ್ಲಿ ಇನ್ನೂರ ಹತ್ತು ರೂಪಾಯಿ ತೋರಿಸ್ತಾ ಇದೆ. ಇದರಲ್ಲಿ ಡೆಲಿವರಿ ಚಾರ್ಜಸ್ ಕೂಡ ತೋರಿಸ್ತಾ ಇದೆ. ಅರವತ್ತೈದು ರೂಪಾಯಿ ಡೆಲಿವರಿ ಚಾರ್ಜಸ್ ತೋರಿಸ್ತಾ ಇದೆ. ಸೊ ಇದನ್ನ ನಾನು ಪ್ರೊಸೀಡ್ ಟು ಚೆಕ್ಔಟ್ ಕೊಟ್ಟ ಮೇಲೆ ಸೊ ಆ್ಯಡ್ ಅಡ್ರೆಸ್ ಕೇಳುತ್ತೆ. ಸೊ ಇಲ್ಲಿ ನಿಮ್ಮ ಹೆಸರು, ಸೊ ಸೊ ನಿಮ್ಮ ಒಂದು ಫೋನ್ ನಂಬರು, ಹಾಗೆ ಪಿನ್ ಕೋಡು. ಆ್ಯಡ್ ಅಡ್ರೆಸ್ ಮೇಲೆ ಕ್ಲಿಕ್ ಮಾಡಿ. ಸೊ ನಂತರ ಸೆಲೆಕ್ಟ್ ಅಡ್ರೆಸ್, ಇದ್ರ ಮೇಲೆ ಸೆಲೆಕ್ಟ್ ಕೊಡಿ. ಸೊ ಈಗ ಪ್ರೊಸಿ ಪ್ಲೇಸ್ ಆರ್ಡರ್ ಅಂತ ಬರುತ್ತೆ. ಈ ಪ್ಲೇಸ್ ಆರ್ಡರ್ ಮೇಲೆ ಕ್ಲಿಕ್ ಮಾಡಿ. ಆರ್ಡರ್ ಕ್ರಿಯೇಟ್ ಆಗಿದೆ. ಸೊ ಈಗ ಬಂದ್ಬಿಟ್ಟು ಪೇ ಆಪ್ಷನ್ಸ್ ಕೇಳುತ್ತೆ. ಸೊ ಇದರಲ್ಲಿ ನೀವು ಯು ಪಿ ಐ ಅಂದರೆ ಗೂಗಲ್ ಪೇ ಇದ್ದಾದರೂ ಮಾಡ್ಬೋದು ಅಥವಾ ಫೋನ್ ಪೇ ಇದ್ದಾದರೂ ಮಾಡ್ಬೋದು. ಸೊ ಆನ್ಲೈನಲ್ಲಿ ನೀವು ಪೇಮೆಂಟ್ ಮಾಡಬೇಕಾದ್ರೆ, ಇಲ್ಲ ಕಾರ್ಡ್ಸ್ ಇತ್ತಂದರೆ ಕಾರ್ಡ್ಸಲ್ಲೂ ಮಾಡಿ. ಸೊ ಈಗ ನಾನು ಫೋನ್ ಪೇ ಆಗಿರ್ಬೋದು, ಇಲ್ಲಿ ನೀವು ಪೇಮೆಂಟ್ ಹೋಗ್ತೀರಾ ಅಂದರೆ ನೋಡಿ, ಡೈರೆಕ್ಟ್ ಫೋನ್ ಪೇಗೆ ಲಿಂಕ್ ಹೋಗುತ್ತೆ. ಸೊ ಇಲ್ಲಿ ನೀವು ಪೇ ಮಾಡಿದ್ರೆ ಪೇ ಆಗುತ್ತೆ. ಓಕೆ, ಈ ರೀತಿ ನೀವು ಇದರಲ್ಲಿ ಆರ್ಡ್ರನ್ನ ಮಾಡ್ಬೋದು. ಪೇಮೆಂಟ್ ಕಂಪ್ಲೀಟ್ ಆಗಿದ ತಕ್ಷಣ ಸೊ ನಿಮಗೆ ಕೊರಿಯರ್ ಥ್ರೂ ನಿಮ್ಮ ಮನೆಗೇನೆ ಡೆಲಿವರಿ ಸಿಗುತ್ತೆ.
ಇಷ್ಟೊತ್ತು ನಾನೇ ನಿಮಗೆ ತಿಳಿಸ್ಕೊಟ್ಟೆ ಈ ಒಂದು ಪ್ರಿಂಟ್ ಈಸಿ ಅವರು ಅವರ ಕ್ರಿಯೇಟಿವಿಟಿಗೆ ತಯಾರು ಮಾಡತಕ್ಕಂಥ ಒಂದು ಬುಕ್ ಬಗ್ಗೆ ತಿಳಿಸುತ್ತೀನಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ತಿಳಿಸಿ. ಹಾಗೆ ಇದು ಮಕ್ಕಳಿಗೆ ಯೂಸ್ ಆಗುತ್ತೆ ಅನ್ನೋದಾದರೆ ಸೊ ಯೂಸ್ಫುಲ್ ಇನ್ಫಾರ್ಮೇಷನ್ ಅಂತ ಕಮೆಂಟ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.